ನಮಸ್ಕಾರ ವೀಕ್ಷಕರ ಟಿವಿಗೆ ಸ್ವಾಗತ ಎರೆ ಹಂಚಿನಾಳದಲ್ಲಿ ಕೊತ್ತಂಬರಿ ಸೊಪ್ಪಿನ ಬೆಲೆ ದಿಢೀರ್ ಕುಸಿದಿದ್ದಕ್ಕೆ ಎಂಟು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಕೊತ್ತಂಬರಿ ಬೆಳೆ ನಾಶ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಹೆಂಚಿನಾಳ ಗ್ರಾಮದ ರೈತರಿಗೆ ಕೊತ್ತಂಬರಿ ಬೆಲೆ ದಿಢೀರ್ ಕುಸಿದದಿಂದ ಆಘಾತ ಉಂಟಾಗಿದೆ ಸರಿಯಾದ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ ಎರೆಹಂಚಿನಾಳ ಹಂಚಿನಾಳ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತರು ನೂರಾರು ಎಕರೆಗೆರೆ ಕೊತ್ತಂಬರಿ ಬೆಳೆದಿದ್ದು ಈ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ ಆನ್ಲೈನ್ ಟಿವಿ ಡೆಸ್ಕ್ ಬ್ಯೂರೋ ಸಲ್ಮಾನ್ ನೋಡ್ರಿ ಸರ ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ ಮುನ್ನೂರು ನಾಲ್ಕುನೂರು ರೂಪಾಯ್ಗೆ ಒಂದು ಕೆ ಜಿ ತಂದು ಎಕರೆ ಇವತ್ತು ಎಷ್ಟು ನಾಲ್ಕರಲ್ಲಿ ಹತ್ತರಲಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಪಾಪ ಬೀಜ ಎಲ್ಲ ಖರ್ಚು ಮಾಡಿ ಬಿಟ್ಟಿದ್ವಿ ಇವಾಗ ಕೆಳರ್ದಿಕ್ಕಲ್ಲ ರೇಟ್ ಎಲ್ಲದಕ್ಕೆ ಇವತ್ತು ಏನಾಗುತ್ತೆ ಅಂದ್ರೆ ಅವರು ಕರ್ಡಿ ಬರ್ತಾರ ನೋಡ್ತಾರ ಹೋಗ್ತಾರೆ ಸಾವಿರ ನೂರು ಎರಡು ಸಾವಿರ ಕೇಳ್ತಾರೆ ಎಕರೆಕ್ಕೆ ಹೊಸಲ ಇವತ್ತು ನಮ್ಗೆ ರೇಟ್ ಇತ್ತು ಈಗ ಮೂವತ್ತರಲ್ಲಿಂದ ಸಾವಿರ ರೂಪಾಯಿ ಒಂದ್ ಎಕರೆ ಮಾರ್ತತ್ತು ಲಾಭ ಆಕತ್ತು ಗೊಬ್ಬರ ಹಿಂಗಾರಿ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತಿ ಈಗ ಅದನ್ನ ಕೆಳರ್ ದಿಕ್ಕಿಲ್ಲ ಅನ್ನೋದಕ್ಕೆ ನಾವು ಪುನಃ ನಮ್ಮ ಕೈಯಾರನ್ನೆಲ್ಲಿ ಹೊಡೆದು ಹಿಂಗಾರಿ ಏನ್ರ ಬಿತ್ತ ಬರ್ತಂತ ಹರಗಕತ್ತೀವಿ ಸರ ಈಗ ಸರ್ಕಾರ ಇದಕ್ಕೆ ಹರಗಿ ಭೀ ಹಾಳು ಮಾಡ್ಕೊಂಡ್ ಏನ್ರ ಪರಿಹಾರ ಕೊಟ್ರೆ ರೈತರು ಬದುಕು ಇಲ್ಲಿಕ್ರೆ ಬದುಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಾವು ಮನೆ ಮಾಡ್ಕೊಂಡಿ ಸರಿ ಬಿತ್ತಿದ್ರಿ ಮಳೆ ಆಗಿತ್ತಲ್ಲ ಬೇಸಾಗಿತ್ತು ಹಾಂ ಈಗ ಯಾವುದು ಈಗ ಮಳೆ ಮಳೆಯಾಗಿ ಟ್ರಾನ್ಸ್ಪೋರ್ಟ್ ಇಲ್ರಿ ಈಗ ಟ್ರಾನ್ಸ್ಪೋರ್ಟ್ ಇಲ್ಲೋದ್ಕ ಯಾರು ಕೇಳುವಲ್ರ ಕೇಳಿದ್ರೆ ಅಡ್ಡ ದುಡ್ಡ್ರಿ ಸುಮ್ಮನ ಹಾ ಅದಕ್ಕೆ ಇದೊಬ್ಬರಕ್ಕೆ ಮತ್ತೆ ಮುಂಗಾರಿ ನೂರ ನೂರ ಹತ್ತು ರೂಪಾಯಿ ಬೀಜ ರೀ ಮತ್ತೆ ಒಂದು ಕುರಿಕ್ ಒಂದು ಮೂರು ಚೀಲ ಗೊಬ್ಬರ ರೀ ಅದೆಲ್ಲ ಹಾಕಿ ಬಿಟ್ಟಿವಿ ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಹಿಂಗಾರಿ ಗೊಬ್ಬರ ಇಲ್ದ ಬಿತ್ತ ಬರ್ತಂತಂದು ಈಗ ನಾಂಗ ಈಗ ನೀಂಗ್ಲಿ ಓಡೋದು ಈಗ ಹೋ ರೀ ಸರ್ಕಾರ ಹೆಂಗ್ ಕೊಡ್ತೀರಿ ಪರಿಹಾರ ಈಗ ಅದು ದಾರಿ ಇಲ್ಲ ತರ್ಬೋರಿ ಕೇಳಿದ್ರ ಯಾರ ಕೇಳ್ಬೇಕು ನಾವು ರೈತರು ಹಿಂಗಾರಿ ಉಳ್ಗಟ್ರಿ ನಮ್ಮ ಹೆಸ್ರು ಯಾಂಕ್ರೆಡ್ಡಿ ಮಾದೇವಪ್ಪ ನಾಗರೆಡ್ಡಿ